ಒಂದು ರೀತಿಯ ಗೋಕ್ಷೇತ್ರ. ಅಷ್ಟೇ ಅಲ್ಲ, ಕೈಲಾಸ ಕ್ಷೇತ್ರವೂ ಹೌದು. ಗೋವುಗಳ ಜೊತೆಯಲ್ಲಿ ಬಸವಣ್ಣನೂ ಇದ್ದಾನೆ. ಇದು ಕೈಲಾಸ ತುಲ್ಯವಾಗಿರ್ತಕ್ಕಂಥದ್ದು. ಈ ಮಣ್ಣು, ಈ ಪರಿಮಳ ಏನಿದೆಯೋ, ಗೋವಿಂದನನ್ನು ಸ್ಮರಣೆ ಮಾಡೋದಕ್ಕೆ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಸನ್ನಿವೇಶ. ಈ ಸಂದರ್ಭದಲ್ಲಿ ನನಗೆ ಒಂದು ಸನ್ನಿವೇಶ ಜ್ಞಾಪಕ ಬರುತ್ತೆ. ಪರಮೇಶ್ವರ ಕೈಲಾಸದಲ್ಲಿ ಇದ್ದು ವಿಷ್ಣುಮೂರ್ತಿಯನ್ನು ಆವಾಹನ ಮಾಡ್ತಾನೆ. ಒಂದು ಸಾರ್ತಿ ಪರಮೇಶ್ವರ ಸ್ವರ್ಗಲೋಕಕ್ಕೆ ಹೋಗ್ತಾನೆ, ವಿಷ್ಣುಮೂರ್ತಿ ಲೋಕಕ್ಕೆ. ಆಮೇಲೆ ವಿಷ್ಣುಮೂರ್ತಿಯನ್ನು ಕರೀತಾನೆ ಈಶ್ವರ, ಬಾ ಅಂತ. ಯಾಕಂದರೆ ವಿಷ್ಣುವು ಬೇರೆ ಅಲ್ಲ, ಶಿವನು ಬೇರೆ ಅಲ್ಲ. ಶಿವಸ್ಯ ಹೃದಯಗಂ ವಿಷ್ಣು, ವಿಷ್ಣುಶ್ಚ ಹೃದಯಗಂ ಶಿವ. ಅವರಿಬ್ಬರು ಅಭೇದ. ಆದರೆ ಪ್ರಾಪಂಚಿಕವಾಗಿ ಅವರು ಎರಡು ದೇವತಾ ಮೂರ್ತಿಗಳಾಗಿ ನಮ್ಮ ಸಂಸ್ಕೃತಿಯಲ್ಲಿ ನಾವು ಸ್ವೀಕಾರ ಮಾಡ್ತೀವಿ. ವಿಷ್ಣುಮೂರ್ತಿ ಕೈಲಾಸಕ್ಕೆ ಬರಬೇಕು. ಕೈಲಾಸಪತಿ ಶಿವ ಹೇಳ್ತಾನೆ, ನಂದಿ ಅಂತ ಕರೀತಾನೆ. ನಂದಿ, ಕೈಲಾಸವನ್ನೆಲ್ಲ ಅಲಂಕಾರ ಮಾಡು. ಅವನಿಗೆ ಅರ್ಥವಾಗೋದಿಲ್ಲ. ವಿಷ್ಣುಮೂರ್ತಿ ಬರ್ತಾ ಇದ್ದಾನೆ ಅಂದರೆ, VIP ಬರ್ತಾ ಇದ್ದಾನೆ ಅಂದರೆ ಯಾಗಿರಬೇಕು. ಅವಾಗ ನಾರಾಯಣ ಬರ್ತಾ ಇದ್ದಾನೆ, ನಾರಾಯಣ ಬರ್ತಾ ಇದ್ದಾನೆ, ಆದ ಕಾರಣ ಅಲಂಕಾರ ಮಾಡು. ಟೈಮ್ ಜಾಸ್ತಿ ಇಲ್ಲ, ಒಂದು 5-6 ದಿವಸ ಟೈಮ್ ಇದೆ. ಅವಾಗ ನಂದಿ ಅವರ ಸಮೂಹವನ್ನೆಲ್ಲ ಕರೆಸ್ತಾನೆ. ಸಮೂಹವೆಲ್ಲ, ನಂದಿ ಸಮೂಹ ಅಂದರೆ ಗೋವುಗಳು, ನಂದಿಗಳು ಎಲ್ಲ, ಅಂದರೆ ಗೋಕುಲ ಎಲ್ಲ ಬರುತ್ತೆ. ಆ ಗೋಕುಲದಿಂದ ಅಂದ್ಕೊಳ್ತಾರೆ, ಅಲಂಕಾರ ಮಾಡೋಣ, ಕೈಲಾಸ ಅಲಂಕಾರ ಮಾಡೋಣ. ಹೇಗೆ ಅಂದರೆ, ಗೋಮಯ ಏನಿದೆಯೋ ಆ ಗೋಮಯವನ್ನೆಲ್ಲ ಕೂಡ ಹಾಕ್ತಾರೆ. ನಿಜವಾಗಿ ಗೋವಿಂದ ಅಂದರೆ, ವಿಂದ ಅಂದರೆ ಸೆಗಣಿ. ಸಂಸ್ಕೃತದಲ್ಲಿ ವಿಂದ ಅಂದರೆ ಸೆಗಣಿಗೆ ವಿಂದ ಅನ್ನೋದು ಒಂದು ಪದ ಇದೆ. ಗೋ ವಿಂದ ಅಂದರೆ ಏನಾಯಿತು ಆಗ ಅಂದರೆ, ಗೋವುಗಳಿಂದ ಬಹಿರ್ಪಟ್ಟತಕ್ಕಂಥ ಯಾವ ಸೆಗಣಿ ಇದೆಯೋ ಅದು ಆ ಗೋವಿಂದ. ಅದು ಆ ಗೋವುಗಳಿಗೆಲ್ಲ ಹೇಳ್ತಾರೆ ಗೋವಿಂದ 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 ಅಂದರೆ ಎಲ್ಲ ಸೆಗಣಿ ಹಾಕಿ ಅಂತ. ಏನು ಬೇಕಾದಷ್ಟು ಸೆಗಣಿ ತಯಾರಾಗುತ್ತೆ. ಮತ್ತು ಅವರ ಸಮೂಹ, ಬೇಕಾದಷ್ಟು ಸಮೂಹ ಆ ಸೆಗಣಿ ಮೇಲೆ ರಂಗೋಲಿ ಹಾಕ್ತಾರೆ. ಇದು ಸಾಮಾನ್ಯವಾಗಿ ನಮ್ಮ ಸಂಸ್ಕೃತಿಯಲ್ಲಿ ಬಂದಿರೋದು. ಸೆಗಣಿ ಹಾಕಿದೀವಿ ಅಂದರೆ ಅದರ ಮೇಲೆ ರಂಗೋಲಿ ಹಾಕ್ತಾರೆ. ಸೆಗಣಿ ಕಲರೇ ಬೇರೆ, ಅದರ ಮೇಲೆ ಹಾಕ್ತಕ್ಕಂಥ ಬಿಳಿ ರಂಗೋಲಿನೇ ಬೇರೆ. ಸೆಗಣಿ ಮೇಲೆ ರಂಗೋಲಿ ಇದ್ದರೆ ಎರಡು ಪ್ರಧಾನವಾಗಿರೋ ಅಡ್ವಾಂಟೇಜಸ್, ಒಂದು ಅಲಂಕಾರ, ಇನ್ನೊಂದು, ಅಲ್ಲಿ ಹೋಗ್ತಕ್ಕಂಥ ಇರುವೆಗಳಿಗೆ, ಜೀವಿಗಳಿಗೆ, ಅನೇಕ ಜೀವಿಗಳಿಗೆ, ಆ ಜೀವಿಗಳಿಗೆ ಆಹಾರ. ನೋಡಿ, ನಾವು ಎಂಥ ಉಪಕಾರವಾಗಿರ್ತಕ್ಕಂಥ ಒಂದು ಸೇವೆ ಇದು. ಒಂದು ಕಡೆ ಗೋಗಳ ಸೇವೆ, ಇನ್ನೊಂದು ಕಡೆ ಜೀವಿಗಳ ಸೇವೆ, ಇನ್ನೊಂದು ಕಡೆ ಕೈಲಾಸಪತಿಯ ಸೇವೆ.
ಅದು ಹಕ್ಕಿ ಹಿಟ್ಟಿಂದ ಆಗ್ಬೇಕಂತಲ್ಲ.
ಕೈಲಾಸಪತಿ ಯಾರೋ ಅಲ್ಲ, ಕೈಲಾಸಪತಿಯೇ ಈ ಜೀವರಾಶಿಗಳ ಎಲ್ಲದಲ್ಲಿ ತುಂಬಿಕೊಂಡಿರ್ತಕ್ಕಂಥ ಚೈತನ್ಯ ವಸ್ತುವೇ ಆ ಕೈಲಾಸಪತಿ. ಅದ ಕಾರಣನೇ ಕೃಷ್ಣ ಭಗವದ್ಗೀತೆಯಲ್ಲಿ ತುಂಬ.